ಮೋದಿ ಬರ್ತಾರೆ, ಮೋದಿ ಗೆಲ್ಬೇಕು. ದೇಶ ಉಳಿಬೇಕಂದ್ರೆ ಮೋದಿ ಬಂದ್ರೆ ದೇಶ ಉಳಿಬೇಕಾದ್ರೆ. congress ಬಂದ್ರೆ ಉಳಿಯಲ್ಲ,
bjp ಬಂದ್ರೆ ನಮ್ಮ ದೇಶ ಉದ್ಧಾರ ಆಗುತ್ತೆ.
ಎಲ್ಲ ಹೊರಟೋಗ್ಬಿಡ್ತದೆ ಹಾಳಾಗಿ ನಿಶ್ಚಂತ ಎತ್ಕೊಂಡು. ಬರಗಾಲ ಇವಾಗ ಬಂದರೆ ಇನ್ನೂ ಬಂದ್ಬಿಡ್ತದೆ. Sudhakar B J P,
ಹ್ಮ್
Modi Modi Modi.
ಒಂದೇ ಒಂದ್ ನಿಮಿಷ, ಯಾರು ಬರ್ತಾರೆ?
Sudhakar. Modi ಬರ್ತಾರೆ, ಮೋದಿ ಗೆಲ್ಬೇಕು.
ಯಾಕೆ ಮೋದಿ ಗೆಲ್ಬೇಕು?
ದೇಶ ಉಳಿಬೇಕಂದ್ರೆ ಮೋದಿ ಬಂದ್ರೆ ದೇಶ ಉಳಿಬೇಕಾದ್ರೆ. congress ಬಂದರೆ ಉಳಿಯಲ್ಲ, ಎಲ್ಲ ಹೊರಟೋಗ್ಬಿಡ್ತದೆ ಹಾಳಾಗಿ ನಿಶ್ಚಂತ ಎತ್ಕೊಂಡು. ಬರಗಾಲ ಇವಾಗ ಬಂದರೆ ಇನ್ನೂ ಬಂದ್ಬಿಡ್ತದೆ. ಎಷ್ಟೋ ಜನ ಹೆಂಗಸ್ರುಗಳು ಗಂಡಸ್ರುಗಳು ಬಿಟ್ಟು ಹೋಗ್ತಾವ್ರೆ. ಎರಡೆರಡು ಸಾವಿರ ರೂಪಾಯಿ ತಗೊಂತಾರೆ, ಫ್ರೀ ಬಸ್ಸು. ಹೋಗೋ ಮಜಾ ಮಾಡ್ಕೊಂಡು ಒಂದು ವ್ಯಾನಿಟಿ ಬೇರೆ ಹಾಕೊಂಡು ತಗೊಳ್ಳಿ ಹೋಗ್ತಾ ಇರೋದು ನೋಡಿ ಹಿಂಗ.
ಅಮ್ಮ ಬನ್ನಿ ಇಲ್ಲಿ ಒಂದ್ ನಿಮಿಷ ಬನ್ನಿ ಇಲ್ಲಿ.
ಹೇಳಿ.
ಯೂಸ್ ಆಗಿದ್ಯಾ ಗ್ಯಾರಂಟಿ ಯೋಜನೆಯಿಂದ?
ಅದು ಯೂಸ್ ಆಗುತ್ತೆ, ಆದ್ರೆ ಬೇಡ ಅದೆಲ್ಲಾನು.
ಚೂರು ಮುಂದೆ ಬನ್ನಿ.
ನಮಗೆ ಏನಂದ್ರೆ bjp ಬರಬೇಕು. bjp ಬಂದ್ರೆ ನಮ್ಮ ದೇಶ ಉದ್ಧಾರ ಆಗುತ್ತೆ. congress ಗ್ಯಾರಂಟಿಗಳೆಲ್ಲ ಏನು ಬೇಕಾಗಿಲ್ಲ.
congress ಬಂದ್ರೆ ಗ್ಯಾರಂಟಿ ಹೊರ್ಟೋಗ್ತದೆ ಸರ್, ಇದು ಇರಲ್ಲ ನಮ್ಮ ಮುಣ್ಗೋತದೆ congress ಬಂದು ಗ್ಯಾರಂಟಿ. ಮೋದಿನೇ ಬರ್ಬೇಕು.
ಸುಧಾಕರ್ ಗೆಲ್ಬೇಕು ಅಂತಿದ್ದೀರಿ.
ಸುಧಾಕರ್ ಗೆಲ್ಲು ನೂರಕ್ಕೆ ನೂರು ಅವರೇ ಗೆಲ್ಲೋದು.